ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada. Congress ಪ್ರತಿಭಟನೆ. ಮುಳಬಾಗಿಲು ಪಕ್ಷೇತರ ಶಾಸಕ ಎಚ್ ನಾಗೇಶ್ ರವರು ದೋಸ್ತಿ ಸರ್ಕಾರಕ್ಕೆ ನೀಡಿದ್ದ ಬೆಂಬಲ ವಾಪಸ್ ಪಡೆದಿದ್ದ ಹಿನ್ನೆಲೆಯಲ್ಲಿ ಕೋಲಾರದಲ್ಲಿ ಶಾಸಕರ ವಿರುದ್ಧ ಪ್ರತಿಭಟನೆ ನಡೆಸಿದರು. ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಚಂದ್ರಾರೆಡ್ಡಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಶಾಸಕ ನಾಗೇಶ್ ರವರು ಕಾಂಗ್ರೆಸ್ ಬೆಂಬಲಿತದಿಂದ ಮುಳಬಾಗಿಲು ಜನತೆಯ ಮತಗಳನ್ನ ಪಡೆದು ಇದೀಗ ಹಣದಾಸೆಗಾಗಿ ಕುದುರೆ ವ್ಯಾಪಾರಕ್ಕೆ ಮುಂದಾಗಿದ್ದಾರೆಂದು ಆರೋಪಿಸಿದರು. ಅಲ್ಲದೆ ಶಾಸಕ ನಾಗೇಶ್ ಅವರ ಭಾವಚಿತ್ರವನ್ನ ಸುಟ್ಟು ಚಪ್ಪಲಿ ಸೇವೆ ಮಾಡುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು ಶಾಸಕರ ವಿರುದ್ಧ ಧಿಕ್ಕಾರಗಳನ್ನ ಕೂಗಿದರು. ಅಲ್ಲದೆ ಶಾಸಕರಿಗೆ ನೈತಿಕತೆ ಇದ್ದಲ್ಲಿ ಕೂಡಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತಾಕತ್ತಿದ್ದರೆ ಚುನಾವಣೆ ಎದುರಿಸಲಿ ಎಂದು ಶಾಸಕರಿಗೆ ಸವಾಲ್ ಎಸೆದರು. ಶಾಸಕ ನಾಗೇಶ್ ವಾಪಸ್ ಬಂದಿದ್ದೇ ಆದಲ್ಲಿ ಹಿರಿಯರೊಂದಿಗೆ ಮಾತನಾಡಿ ಸೂಕ್ತ ಸ್ಥಾನಮಾನ ಕಲ್ಪಿಸಿಕೊಡುವುದಾಗಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಚಂದ್ರಾರೆಡ್ಡಿಯವರು ಶಾಸಕರಿಗೆ ಆಫರ್ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಹಾಜರಿದ್ದರು. ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ.
ಶಾಸಕರಿಗೆ ಹಣ ಮತ್ತು ಅಧಿಕಾರಕ್ಕೆ ಬಿಜೆಪಿ ಬಲಿ ಬಲಿಯಾಗುತ್ತಿರುವ ನಾಗೇಶ್ ಅವರಿಗೆ ಹಣ ಮತ್ತು ಅಧಿಕಾರಕ್ಕೆ
ಕಾಂಗ್ರೆಸ್ ಬೆಂಬಲದಿಂದ ಗೆದ್ದು ಬಿಜೆಪಿ ಕಡೆ ಹೋಗಿರೋ ನಾಗೇಶ್ ಅವರಿಗೆ, ಕಾಂಗ್ರೆಸ್ ಬೆಂಬಲದಿಂದ ಗೆದ್ದು ಬಿಜೆಪಿ ಕಡೆ ಹೋಗಿರೋ ನಾಗೇಶ್ ಅವರಿಗೆ
ಧಿಕ್ಕಾರ ಧಿಕ್ಕಾರ.
ಈಗ ಕೊತ್ತೂರು ಮಂಜು ದೇವಸ್ಥಾನಕ್ಕೆ ಬರಲೇಬೇಕು, ಬರಲೇಬೇಕು. ಆ ಗೆದ್ದಿರೋ ಅವರಿಗೆ ಅವರು ಒಂದು ಮಾತೃ ಪಕ್ಷಕ್ಕೆ ಮೋಸ ಮಾಡ್ತಾ ಇರೋದು ಇದು ಜನ ಎಲ್ಲ ಖಂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಜನತೆ ಮತ್ತು ಕಡೆ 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 ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಇದನ್ನ ಖಂಡಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಯಾರಂದು ಗೊತ್ತೇ ಇರೋ ಟೈಮಲ್ಲಿ ಅವ್ರನ್ನ ಕಾಂಗ್ರೆಸ್ ಪಕ್ಷ ಇಲ್ಲಿ ಒಂದು ಶಾಸಕರಾಗಿ ಮಾಡಿದೆ.
ಏನು ಏಳೆಂಟು ತಿಂಗಳ ಅಲ್ಲೇ ಏಳೆಂಟು ತಿಂಗಳ ಹಿಂದೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ನಾಗೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರು ಈಗೂ ಮನವಿ ಮಾಡಿಕೊಳ್ಳೋದು ಏನಂದರೆ, ನೀವು ನಮ್ಗೆ ತಪ್ಪು ಮಾಡ್ತಾ ಇದ್ದೀರಾ, ನೀವು ನಮ್ಗೆ ತಪ್ಪು ಮಾಡ್ತಾ ಇದ್ದೀರಾ, ಆ ತಪ್ಪಕ್ಕೆ ನೀವು ಕ್ಷಮಾಪಣೆ ಮಾಡಿ ದಯವಿಟ್ಟು ವಾಪಸ್ ಬರಬೇಕು. ಜನ ನಿಮ್ಮನ್ನು ನಂಬಿ ಓಟ್ ಹಾಕಿದ್ದೀವಿ ನಾವು ಕಾಂಗ್ರೆಸ್ ಅಂತ. ಆವತ್ತು ನೀವು ಮಹದೇವಪುರದಲ್ಲಿ ನಾನು ಕಾಂಗ್ರೆಸ್ ಕಾರ್ಯಕರ್ತರು, ಈಗೂ ನಾನು ಅಲ್ಲಿ ಎಮ್ ಎಲ್ ಎ ಆಗಬೇಕಂದ್ರು ಬಿ ಫಾರ್ಮ್ ತಪ್ಪಿದೆ ಸರ್, ದಯವಿಟ್ಟು ನಾನು ನಿಮ್ಮ ತಾಲೂಕು ಬರ್ತಾ
ಮಂಜುನಾಥ್ ಅವರು ಅವರ ಶ್ರಮ, ಅವ್ರ ಕಷ್ಟ ಎಷ್ಟಿದೆ ನಮ್ಗೆ ಗೊತ್ತಿದೆ. ಇವತ್ತು ಅವರು ಹಣ ಮತ್ತು ಅಧಿಕಾರ ದಾಹಕ್ಕೆ ಬಿಜೆಪಿ ಪಕ್ಷಕ್ಕೆ ಹೋಗಿ ಬಲಿಯಾಗಿದ್ದಾರೆ. ಗೊತ್ತಾಯ್ತಾ? ಅವರು ಅಭಿವೃದ್ಧಿ ಮಾಡಬೇಕು ಅಂತ ದೃಷ್ಟಿ ಇದ್ರೆ ಇಂಡಿಪೆಂಡೆಂಟ್ ಇದ್ದು ಡೆವಲಪ್ ಮಾಡ್ಬೋದಿತ್ತು. ಈಗ ನಮ್ಮ ಮಾಜಿ ಶಾಸಕರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕೆಲಸ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡೋಕ್ಕಾಗಲ್ವಾ? ಇವ್ರು ಏನಂತ ಉದ್ದೇಶ, ನೆಕ್ಸ್ಟ್ ನಾನು ಗೆಲ್ಲಲ್ಲ, ಬರಲ್ಲ, ನನ್ನ ಜನತೆ ಓಟ್ ಹಾಕಲ್ಲ ಅನ್ನೋ ಅವಶ್ಯಕತೆ ಇಲ್ಲ, ನಾನು ಓಟ್ ಹಾಕಲ್ಲ ಅನ್ನೋ ಉಬೇ ಇದು ದೃಷ್ಟಿಯಿಂದ ಅವರು ಇವತ್ತು ಹಣ ಮತ್ತು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.